ಮಸ್ಕಿ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಯುಗಮಾನೋತ್ಸವ ಹಾಗೂ ಜಯಂತಿ ಮಸ್ಕಿ ತಾಲೂಕಾ ಆಡಳಿತ ಮಂಡಳಿ ಮೂಲಕ ಮಸ್ಕಿ ತಹಸೀಲ್ದಾರರ ಕಾರ್ಯಾಲಯ ಮತ್ತು ಪುರಸಭೆ ಕಾರ್ಯಾಲಯ ಮತ್ತು ಪ್ರಮುಖ ಪಕ್ಷದ ಕಾರ್ಯಾಲಯದಲ್ಲಿ ಅತ್ಯಂತ ಸರಳವಾಗಿ ಆಚರಣೆ ಮಾಡಲಾಯಿತು. ಇದರಲ್ಲಿ ಜಂಗಮ ಸಮಾಜ ಮಸ್ಕಿ ಅಧ್ಯಕ್ಷರಾದ ಕರಿಬಸಯ್ಯ ಸಿಂಧನೂರು ಮಠ್, ಡಾಕ್ಟರ್ ಪಂಚಾಕ್ಷರಯ್ಯ ಕಂಬಾಳಿ ಮಠ್, ಸಿದ್ದಲಿಂಗಯ್ಯ ಸುಪ್ಪಿಮಠ್, ಉಪಾಧ್ಯಕ್ಷರಾದ ಆದಯ್ಯ ಸ್ವಾಮಿ ಕ್ಯಾತ್ನಟ್ಟಿ, ತಿಪ್ಪಯ್ಯ ಸ್ವಾಮಿ ಸಾಲಿಮಠ್, ಶಿವಕುಮಾರ್ ಶಾಸ್ತ್ರಿ ಮಠ ಮತ್ತು ತಾಲೂಕಾ ಯುವ ಘಟಕದ ಅಧ್ಯಕ್ಷರಾದ ಬಸವರಾಜಯ್ಯ ಸ್ವಾಮಿ ಹಸಮಕಲ್, ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ್, ಅಂತರಗಂಗಿ ವೀರೇಶ್ ಕ್ಯಾತ್ನಟ್ಟಿ, ಕಾರ್ಯದರ್ಶಿ ಚಂದ್ರಶೇಖರ ಕ್ಯಾತ್ನಟ್ಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Virupakshaiah Swami Salimath, NKS TV4 news, Raichur.
ಧರ್ಮಕ್ಕಾಗಿ, ಮಾನವ ಕುಲಕ್ಕಾಗಿ ತಮ್ಮ ಜೀವನವನ್ನೇ ಸವಿಸಿ ಇವರಿಂದ ಈ ಪಂಚಪೀಠಾಧಿಗಳು ಅಂದ್ರೆ ನಮ್ಮ 5 ಪಂಚಪೀಠಾಧಿಗಳು ಈ ಧರ್ಮಸಭೆಯನ್ನು ಅಥವಾ ಧರ್ಮವನ್ನು ಎಲ್ಲರಿಗೂ ಪ್ರಚಾರ ಮಾಡಲು ಅವಕಾಶ ಮಾಡಿಕೊಟ್ಟದ್ದಾಗಿ 5000 ವರ್ಷದಿಂದ ಇದು ಸ್ಥಾಪನೆ ಆಗಿರ್ತಕ್ಕಂಥ ಧರ್ಮ ಇಂದಿಗೂ ಕೂಡ ಮುಂದುವರೆದಿದೆ. ಇದರ ಒಂದು ನೆನಪಿಗಾಗಿ ನಮ್ಮ ಘನ ಸರ್ಕಾರ ಈ ಒಂದು ಆದೇಶ ಕೊಟ್ಟು ಸರ್ಕಾರಿ ಕಚೇರಿಗಳಲ್ಲಿ ಮಾಡಲು ಅನುವು ಮಾಡಿಕೊಟ್ಟದ್ದಕ್ಕಾಗಿ ಸರ್ಕಾರಕ್ಕೂ ಮತ್ತು ಈ ಒಂದು ಎಲ್ಲ ಇಲಾಖೆಗಳಿಗೂ ನಾವು ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಮಸ್ಕಿ ತಾಲೂಕು ಆಡಳಿತ ವತಿಯಿಂದ ಈ ವರ್ಷದ ಜಗದ್ಗುರು ರೇಣುಕಾಚಾರ್ಯ ಅವರ ಒಂದು ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ತಾಲೂಕು ಆಡಳಿತ ವತಿಯಿಂದ ನಮ್ಮ ಕಚೇರಿಯಲ್ಲಿ ಆಯೋಜಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ವಿವಿಧ ಗ್ರಾಮಗಳಿಂದ ಮತ್ತು ವಿವಿಧ ಏನು ಈ ಒಂದು ಸಮಾಜ ಬಾಂಧವರ ಒಂದು ತಾಲೂಕು ಅಧ್ಯಕ್ಷರು, ವಿವಿಧ ಪದಾಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಸಭೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಹಾಗಾಗಿ ನಿಮಗೆ ಮೊಟ್ಟ ಮೊದಲಿಗೆ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ಭಾಳ ಸಂತೋಷದಿಂದ ಇವತ್ತು ಈ ದೇಶದ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ಒಂದು ಕಾಣಿಕೆ ನೀಡಿರ್ತಕ್ಕಂಥ ಶ್ರೇಷ್ಠರಲ್ಲಿ ರೇಣುಕಾಚಾರ್ಯರು ಕೂಡ ಒಬ್ಬರು ಅಂತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ನಮ್ಮ ಹೇಳ್ತಾ ಇದ್ರು, ನಮ್ಮ ಪರಂಪರೆ, ನಮ್ಮ ದೇಶದ ಪರಂಪರೆ ಸಾವಿರಾರು ವರ್ಷಗಳಿಂದ ಕೂಡಿದೆ. ಆ ಪರಂಪರೆ ಇವತ್ತಿನವರೆಗೂ ಕೂಡ ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ ಅಂತಂದರೆ ಇಂಥ ಮಹಾತ್ಮರು ಜನ್ಮ ತಾಳಿದ್ರಿಂದಲೇ ಅವರು ಈ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂಥ ಧರ್ಮದ ಏನು ಮೌಲ್ಯಗಳಿದ್ದಾವೆ, ತತ್ವಗಳಿದ್ದಾವೆ, ಅವುಗಳನ್ನು ಜನಸಾಮಾನ್ಯರಿಗೆ ಭಾಳ ಸರಳವಾಗಿ ತಿಳಿ ಹೇಳೋದ್ರ ಮೂಲಕ ಈ ಜನರನ್ನು ಈ ಒಂದು ಧರ್ಮವನ್ನು ಕಟ್ತಕ್ಕಂಥ ಒಂದು ಕಾಯಕವನ್ನು ಮಾಡಿರ್ತಕ್ಕಂಥವ್ರು. ಇವತ್ತು ಅಂಥವ್ರು ನಾವು ನೀವೆಲ್ಲ ಸೇರಿ ನೆನೆಯಲೇಬೇಕಾಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಸರ್ಕಾರ ಇವತ್ತು ಏನು ರೇಣುಕಾಚಾರ್ಯ ಅವರ ಒಂದು ಜಯಂತಿಯನ್ನು ನಮ್ಮ ಈ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನೀವೆಲ್ಲರೂ ಕೂಡ ಬಂದು ಈ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ತಾಲೂಕು ಆಡಳಿತದಿಂದ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದಂಥ ಒಂದು ಧನ್ಯವಾದಗಳನ್ನು ಹೇಳ್ತಾ, ಜೊತೆಗೆ ಈ ಒಂದು ಜಗದ್ಗುರು ರೇಣುಕಾಚಾರ್ಯ ಅವರ ಜಯಂತ್ಯೋತ್ಸವ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಸಮಾಜದ ಎಲ್ಲ ಬಾಂಧವರಿಗೂ.